ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇಂದು ಎರ್ಟಿಗಾನ ಗಾಡಿ ಕಳ್ಸ್ಕೊಡಿರೋದು?
ಹಾಂ ಸರ್, Ertiga sir.
ಮಾಡಲ್ ಎಷ್ಟು ಗಾಡಿ ಇದು?
Sir, two thousand thirteen ಮಾಡಲು.
ತರ್ಟೀನು.
ಹಾಂ ಸರ್.
ಓನರ್?
ಹಾಂ, ಸೆಕೆಂಡ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ?
ಹಾಂ, ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಹ್ಞೂ ರನ್ನಿಂಗ್ ಆಗುತ್ತೆ ಎಷ್ಟು ವೆಹಿಕಲ್ ಇದು?
ಹಾಂ, ಲಕ್ಷದ ಆರು ಸಾವಿರ ಆಗಿದೆ, ಲಕ್ಷದ ಆರು ಸಾವಿರ ಸಮಥಿಂಗ್ ಇದೆ.
Tyre condition?
Tyre ಎಲ್ಲ ಚೆನ್ನಾಗಿದೆ ಸರ್, ನಾಲ್ಕು ಚೆನ್ನಾಗಿದಾವೆ ಟೈರು. ಇನ್ನು ಟೈರ್ ಹಾಕ್ಸ್ಬಿಟ್ಟು ಒಂದು ಹತ್ತು ಸಾವಿರ ಕಿಲೋಮೀಟ್ರ್ ಹೊಡೆದಿದೆ ಅಷ್ಟೇ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ? ಹ್ಞೂ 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 ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಇದು ಫೀಚರ್ಸ್ ಸರ್ ಗಾಡಿದು interior?
Sir, power steering, power windows ಎಲ್ಲ ಇದೆ.
ಹಾಂ ಹಾಂ power steering, power window system.
A C System ಇದೆ, ಎ ಸಿ ಇದೆ, ಎ ಸಿ ಎಲ್ಲ ಚಿಲ್ಡ್ ಎ ಸಿ ಇದೆ.
ಹ್ಞೂ ಹ್ಞೂ ಡೀಸೆಲ್ ಅಲ್ಲ ಸರ್ ಗಾಡಿದು?
ಹಾಂ, ಡೀಸೆಲ್ ಗಾಡಿ, ಒಳ್ಳೆ ಟ್ವೆಂಟಿ ಪ್ಲಸ್ ಮೈಲೇಜ್ ಇದೆ.
ಟ್ವೆಂಟಿ ಪ್ಲಸ್ ಬಂದು ಬರ್ತದೆ, ಸೆವೆನ್ ಸೀಟ್ರು.
ಹಾಂ ಹಾಂ, ಸೆವೆನ್ ಸೀಟ್ರು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅಂದರೆ ನ್ಯೂ ಶೇಪ್ ಮಾಡಿಸಿದೆ ಅಷ್ಟೇ ಫ್ರಂಟು.
ನ್ಯೂ ಶೇಪ್ ಮಾಡ್ಸಿರೋದು ಇದು?
ಹಾಂ, ನ್ಯೂ ಶೇಪ್ ಇದೆ.
ಹೌದಾ?
ಟೈಪ್ ಟು ಕಂಡೀಷನ್ ಇದೆ.
ಇದು ಟೈಪ್ ಟೂ ಮಾಡಿಸಿದ್ ಟೈಪ್ ಟೂ ಮಾಡಿಸಿದ್ರಾ?
ಹಾಂ, ಟೈಪ್ ಟು ಇದೆ. ಹಾಂ ಫೋ ಹಾಂ.
ನೀವು ಮಾಡಿಸಿರೋದು? ಹಾಂ, ಓಕೆ ಓಕೆ.
ಓ.
ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು?
Location Chitradurga sir.
Chitradurga local?
ಹಾಂ, ಲೋಕಲ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ನನ್ನ ಗಾಡಿ?
ಹಾಂ, ಇಲ್ಲ ಇಲ್ಲ ಸರ್.
ಆ ಥರ ಏನಿಲ್ಲ?
ಹಾಂ ಹಾಂ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಆರು ನಲ್ವತ್ತು ಇದೆ ಕೋಟಿಂಗು.
ಹಾಂ, ಕೋಟಿಂಗ್ ಪ್ರೈಸ್ ಸಿಕ್ಸ್ ಫೋರ್ಟಿ.
ಹೆಚ್ಚು ಕಮ್ಮಿ ಹಾಂ, ಸಿಕ್ಸ್ ಫಾರ್ಟಿ ಇದೆ.
ಹ್ಞೂ
ಹೆಚ್ಚು ಕಡಿಮೆ ನೋಡ್ಕೊಂಡು ಮಾಡಿದ್ರೆ.
ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹಾಂ, ನೆಗೋಷಿಯೇಟ್ ಆಗುತ್ತೆ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಸೊ ಒಂದು ಆರು ಇಪ್ಪತ್ತು, ಅರವತ್ತು ಮ್ಯಾಕ್ಸಿಮಮ್. ಅಂದರೆ ಜೆನ್ಯೂನ್ ಕಸ್ಟಮರ್ ಇದ್ದರೆ ಆರಕ್ಕೆ ಬರುತ್ತೆ ಸರ್.
ಒಂದು ಆರು ಲಕ್ಷ ಫೈನಲ್ ಮಾಡಿಕೊಡ್ತೀರಾ?
ಹಾಂ, ಫೈನಲ್ ಆಗುತ್ತೆ.
ಡೀಟೇಲ್ ಫೈನಲ್ ಅದು?
ಹಾಂ ಸರ್.
ಹ್ಞೂ ಹ್ಞೂ ಮಾಡಲ್ ಎಷ್ಟು ವೆಹಿಕಲ್, ಎರಡು ಸಾವಿರದ?
Sir, thirteen thirteen.
Thirteen ಮಾಡಲ್. Ownership?
Second owner.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಚಿತ್ರದುರ್ಗ ಸರ್ ಲೊಕೇಶನ್ ಇದು?
ಹಾಂ, Chitradurga sir.
Okay okay sir, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.